ತಾಲೂಕು ಗುಡಿಪಲ್ಲಿ ಪಂಚಾಯಿತಿ ಗುಡಿಪಲ್ಲಿ ಗ್ರಾಮದ ಆಗ್ದಟಲ್ ಗೋವಿಂದಪ್ಪ ಅವರ ಮೊಮ್ಮಗನಾದ ಸುಬ್ಬರೆಡ್ಡಿ ಲಕ್ಷ್ಮೀದೇವಮ್ಮ ಅವರ ಮಗನಾದ ಶ್ರೀಧರ್ ಅವರಿಗೆ ನಗವಾರ ಸತ್ಯಣ್ಣನವರು ಟಮಾಟ ಮಾಲೀಕರು, ಮುಳಬಾಗಿಲು ತಾಲೂಕು ರೋಟರಿ ಅಧ್ಯಕ್ಷರಾದಂಥ ತಾಲೂಕಿನ ಗೌರವಾನ್ವಿತರು, ಒಳ್ಳೆ ಮನಸ್ಸನ್ನು ಉಳ್ಳವರು, ಬಡ ಮಕ್ಕಳಿಗೆ, ಬಡ ಕುಟುಂಬದವರಿಗೆ, ಸಣ್ಣ ಸಣ್ಣ ರೈತರಿಗೆ ಅವರು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಭಿವೃದ್ಧಿ ಆಗಬೇಕು ಅಂತ ಒಂದು ಭಾವನೆ ಇಟ್ಟುಕೊಂಡು ಅವರು ಲ್ಯಾಪ್ಟಾಪನ್ನು ಇವತ್ತು ಶ್ರೀಧರ್ ಅವರಿಗೆ ಲ್ಯಾಪ್ಟಾಪನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇವರು ಇನ್ನೂ ಓದಿ ಮುಂದೆ ಬರಬೇಕು ಅಂತ ಒಂದು ಆಸೆ. ನೋಡಿ, ಈ ಒಂದು ಮನಸ್ಸು ದುಡ್ಡು ಎಲ್ರಿಗೂ ಇರ್ಬೋದು, ಬಟ್ ಈ ಒಂದು ಮನಸ್ಸು, ಈ ಒಂದು ಉತ್ಸಾಹ ಎಲ್ರಿಗೂ ಬರಲ್ಲ. ಅವರು ಬಡ ಕುಟುಂಬದಿಂದ ಬಂದು ಸತ್ಯಣ್ಣನವರು ಇವತ್ತು ನಾವು ಬಡ ಕುಟುಂಬದಿಂದ ಬಂದಿದ್ದೀವಿ, ಇನ್ನು ಮಕ್ಕಳು ಮುಂದೆ ಹೋಗಲಿ ಅಂತ ಒಂದು ಅಭಿಮಾನವನ್ನು ಇಟ್ಕೊಂಡು ಇವತ್ತು ಲ್ಯಾಪ್ಟಾಪನ್ನು ಕೊಡ್ತಾ ಇದ್ದಾರೆ. ಮತ್ತು ಬಡ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ, ಸಣ್ಣ ರೈತರಿಗೆ ಎಲ್ರಿಗೂ ಅವರು ಸಹಾಯವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಭಗವಂತ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿ ಬಡವರಿಗೆ ಒಂದು ಸಹಾಯ ಮಾಡಬೇಕು ಅಂತ ನಾವು ಕೋರ್ತಾ ಇದ್ದೀವಿ.
ನನಗೆ ಸಹಾಯ ಮಾಡಿದಂಥ NRS ಸತ್ಯಣ್ಣವ್ರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ.